Welcome back to ManjulaSanjay YouTube channel. ಇವತ್ತು ಸ್ಯಾಟರ್ಡೇ. ಸ್ಯಾಟರ್ಡೇ ನಾರ್ಮಲಾಗಿ ನನ್ನ ಮಗಳಿಗೆ same time table, same classes timings. So morning 8:30ಗೆ ಅವಳಿಗೆ ಕಾಲೇಜ್ ಇರೋದು. ಸೊ 8 ಓ ಕ್ಲಾಕ್ಗೆ ಹೋದ್ಲು. ಇವತ್ತು ಅವಳಿಗೆ ಅಂತೇಳಿ ಚಪಾತಿ ಮತ್ತು ಟೊಮೊಟೊ ಗೊಜ್ಜು ತಿಂಡಿ ಮಾಡಿ ಎಲ್ಲ ಕೆಲಸ ಮುಗಿಸಿ ಆರಾಮಾಗಿ ಕೂತಿದ್ದೀನಿ. ಈಗ ನಾನು ತಿಂಡಿ ತಿಂದ್ಕೊಂಡು ರೆಡಿಯಾಗಿ, ಇವತ್ತು ಶನಿವಾರ ಆದ್ದರಿಂದ ಶನಿ ಮಹಾತ್ಮ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಮುಗಿಸ್ಕೊಂಡು ಆಮೇಲೆ ಆಫೀಸ್ಗೆ ಹೋಗ್ತೀನಿ. ಇನ್ನು ಆಫೀಸ್ಗೆ ಹೋಗೋಕ್ಕಿಂತ ಮುಂಚೆ ಶನಿ ಮಹಾತ್ಮ ದೇವಸ್ಥಾನಕ್ಕೆ ಹೋಗಬೇಕು. ಸೊ ದೇವಸ್ಥಾನಕ್ಕೆ ಅಂತೇಳಿ ಇವತ್ತು ಮನೇಲೇ ಸ್ವಲ್ಪ ತುಳಸಿ ಬಿಟ್ಟಿತ್ತು, ಅದ್ರ ಜೊತೆಗೆ ಮನೇಲಿರುವಂತಹ ಸ್ವಲ್ಪ ಗುಲಾಬಿ ಮತ್ತು ಸೇವಂತಿಗೆ ಹೂವು ಎರಡೂ ಸೇರಿಸಿ ಒಂದು ಸ್ವಲ್ಪ ಹೂ ಕಟ್ಟೋಣ ಅಂತೇಳಿ ಕಟ್ತಾ ಇದ್ದೀನಿ. ಇದು ಮನೇಲೇ ಬಿಟ್ಟಿದ್ದಂತಹ ತುಳಸಿ, ಕಪ್ಪು ತುಳಸಿ ಮತ್ತು ಬಿಳಿ ತುಳಸಿ ಎರಡೂ ಮಿಕ್ಸಲ್ಲಿದೆ. ಜೊತೆಗೆ ಮನೇಲೇ ರೋಸು, ಸಾಮಂತಿಗೆ ಎಲ್ಲ ಇತ್ತು. ಎಲ್ಲನೂ ಮಿಕ್ಸ್ ಮಾಡಿ ಕಟ್ಟಿ ದೇವ್ರಿಗೆ ಕೊಡೋಣ ಅಂತೇಳಿ ಕಟ್ತಾ ಇದ್ದೀನಿ. ಕಟ್ಟಿದ ಮೇಲೆ ಈ ಥರ ಬಂತು. ಮನೇಲಿದ್ದಿದ್ದ ತುಳಸಿ, ಸ್ವಲ್ಪ ರೋಸು, ಸಾಮಂತಿಗೆ ಹೂವು ಕಾಂಬಿನೇಷನ್ ಚೆನ್ನಾಗಿ ಕಾಣಿಸ್ತಾ ಇದೆ. ಇದನ್ನು ಶನಿ ಮಹಾತ್ಮ ದೇವ್ರಿಗೆ ಕೊಡೋಣ ಅಂಥೇಳಿ ಕಟ್ಟಿಟ್ಟೆ. ಇನ್ನು ಕಟ್ಟಿ ಎಲ್ಲ ಕೆಲಸಗಳನ್ನ ಮುಗಿಸಿ ಸಿಂಪಲ್ಲಾಗಿ ಮನೆಯಲ್ಲಿ ದೇವ್ರ ಪೂಜೆನ ಮುಗಿಸಿ ದೇವಸ್ಥಾನಕ್ಕೆ ಹೋಗೋಣ, ಆಮೇಲೆ ಆಫೀಸ್ಗೆ ಹೋಗೋಣ ಅಂಥೇಳಿ ಪ್ಲ್ಯಾನ್ ಮಾಡಿಕೊಂಡು ಹೊರಡೋಣ ಅಂಥೇಳಿ ಹೊರಟೆ. ಇನ್ನು ಶನಿ ಮಹಾತ್ಮ ದೇವಸ್ಥಾನಕ್ಕೆ ಈ ಸಲ ನಮ್ಮ ಚಂದ್ರಮೌಳೇಶ್ವರ ದೇವಸ್ಥಾನ ಪಕ್ಕದಲ್ಲೇ ಇದೆ. ಸೊ ಅಲ್ಲಿಗೆ ಹೋಗೋಣ, ತುಂಬ ದಿನ ಆಯಿತು ಅಂಥೇಳಿ ಅಲ್ಲಿಗೆ ಬಂದೆ. ಇಲ್ಲಿಗೆ ಬಂದಾಗ ಗೊತ್ತಾಯಿತು ಇವತ್ತು ರಥೋತ್ಸವ ನಡೀತಾ ಇದೆ ಅಂಥೇಳಿ. ಇದ್ರದ್ದು ಬಗ್ಗೆ ಆಲ್ರೆಡಿ ಎಲ್ಲ ಪೋಸ್ಟರ್ಗಳೆಲ್ಲ ಹಾಕಿದ್ರು ದೇವಸ್ಥಾನದಲ್ಲಿ. ಲಾಸ್ಟ್ ವೀಕಿಂದನೂ ಕೆಲವೊಂದು ಪ್ರತಿದಿನ ಒಂದೊಂದು ಹೋಮ ಪೂಜೆ ಅಂತೇಳಿ ನಡೀತಾನೆ ಇತ್ತು. ಇವತ್ತು ಲಾಸ್ಟ್ ಡೇ ರಥೋತ್ಸವ ನಡೀತಾ ಇದೆ. ಒಳ್ಳೆ ಟೈಮ್ಗೆ ಹೋದಂಗಾಯಿತು. ನೋಡಿದ ತಕ್ಷಣ ಫುಲ್ಲು ಖುಷಿ ಆಯಿತು. ತುಂಬ ಜಾಸ್ತಿ ಜನ ಏನಿರಲಿಲ್ಲ, ಕಡಿಮೆ ಜನ ಇದ್ದರು. ಮೋಸ್ಟ್ಲಿ ನಮ್ಮ ಥರನೇ ಯಾರಿಗೂ ಅಷ್ಟು ಗೊತ್ತಿರಲಿಲ್ಲ ಅನಿಸುತ್ತೆ. ಇನ್ನು ಒಳ್ಳೆ ದೇವ್ರ ದರ್ಶನ ಆಯಿತು. ಇನ್ನು ಪಕ್ಕದಲ್ಲೇ ಶನಿ ಮಹಾತ್ಮ ದೇವಸ್ಥಾನ. ಸೊ ಅಲ್ಲಿ ಪೂಜೆ ಮುಗಿಸ್ಕೊಂಡು ನಾನೇನು ವಾರ ವಾರ ಎಳ್ಬತ್ತಿ ಹಚ್ತಾ ಇದ್ದೀನಿ. ಸೊ ಎಳ್ಬತ್ತಿ ಎಲ್ಲ ಹಚ್ಚಿ ಮತ್ತೆ ಹೋಗೋಣ ಅಲ್ಲಿಗೆ ಅಂದ್ಬಿಟ್ಟು ಇಲ್ಲಿಗೆ ಬಂದೆ. ಇದು ಹುತ್ತ, ಹುತ್ತದ ಕೆಳಗಡೆ ಗಣೇಶ ವಿಗ್ರಹ ಇದೆ, ದೊಡ್ಡದು ನಾಗರ ವಿಗ್ರಹ ಕೂಡ ಇದೆ. ಇನ್ನು ಶನಿ ಮಹಾತ್ಮದು ಇಲ್ಲಿ ಯಾವಾಗಲೂ ಪೂಜೆ ಲೇಟಾಗೆ ನಡೆಯೋದು. ವಾರಕ್ಕೊಂದ್ಸಲ ನೀಟಾಗಿ ಎಲ್ಲನೂ ತೆಗೆದು ತೊಳೆದು ಚೆನ್ನಾಗಿ ಪೂಜೆ ಮಾಡ್ತಾರೆ. ಇವರೇ ಯಾವಾಗಲೂ ಮಾಡೋದು. ಆಲ್ಮೋಸ್ಟ್ ಅಲಂಕಾರ ಎಲ್ಲ ಅಷ್ಟು 90% ಮುಗಿದಿದೆ. ಆಲ್ರೆಡಿ ಬಂದು ಪೂಜೆ ಮುಗಿಸ್ಕೊಂಡು ಹೋಗಿರೋರು ತುಂಬ ಜನ ಇದ್ದಾರೆ. ಇಲ್ಲಿ ಯಾವ ರೀತಿ ಅಂದರೆ ಅವರೇ ಬಂದು ಗಂಧಕಡ್ಡಿ ಹಚ್ಚೋರು. ಇಲ್ಲಿ ಎಲ್ಲ ದೇವರಿಗೆ ಗಂಧಕಡ್ಡಿ ಹಚ್ಬಿಟ್ಟು ಹೋಗ್ಬೋದು, ಕರ್ಪೂರ ಹಚ್ಬಿಟ್ಟು ಹೋಗ್ಬೋದು. ಹೂಗಳನ್ನ ಏನಿದೆ ಸ್ವಲ್ಪ ಬೇಗ ತಂದಿಟ್ಟರೆ ಎಲ್ಲ ಅವರು ತಂದಿರೋ ಹೂಗಳ ಜೊತೆಗೆ ನಮ್ಮ ಒಂದು ಹೂನು ಹಾಕಿ ಅಲಂಕಾರ ಮಾಡ್ತಾರೆ. ಸೊ ನಾನೇನು ಮನೆಯಿಂದ ಕಟ್ಕೊಂಬಂದಿದ್ದೆ ಅದನ್ನು ತೆಗೆದುಕೊಟ್ಟೆ. ಕೊಟ್ಟಾದಮೇಲೆ ಇನ್ನು ಅವರು ಮಂಗಳಾರತಿ ಇನ್ನೂ ಲೇಟು ಅಂತ ಗೊತ್ತಾಯಿತು. ಯಾಕೆಂದರೆ ಇನ್ನೂ ಸುಮಾರು ಹೂಗಳೆಲ್ಲ ಹಾಗೆ ಇಟ್ಟಿದ್ದರು.
ಎಷ್ಟು ಅಲಂಕಾರ ಆಗಿದೆ. ಅಲಂಕಾರ ಆದಮೇಲೆ ದೇವ್ರು ನೋಡೋದಕ್ಕಂತೂ ತುಂಬ ಖುಷಿಯಾಗಿರುತ್ತೆ. ಬಟ್ ಏನು ಅಂದರೆ ಡೈಲಿ ಇವರು ಓಪನ್ ಮಾಡಲ್ಲ, ಅದೊಂದು ಬೇಜಾರು. ಇನ್ನು ಒಳ್ಳೆ ದೇವ್ರ ದರ್ಶನ ಆಯಿತು. ಎಳ್ಬತ್ತಿ ಹಚ್ಚಬೇಕಿತ್ತು, ಎಳ್ಬತ್ತಿನೂ ಹಚ್ಚಿ ಆರಾಮಾಗಿ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಇನ್ನು ಅಲ್ಲಿಂದ ಹೊರಡೋಣ ಅಂತೇಳಿ ಹೊರಟೆ. ಇನ್ನು ರಥ ಮುಂದೆ ಹೋಗಿರಲಿಲ್ಲ, ಇನ್ನೂ ಅಲ್ಲೇ ಅನೇಕ ಪೂಜೆಗಳನ್ನ ಏನೇನಿದೆ ಮಾಡ್ತಾಯಿದ್ರು. ನಾನು ಇನ್ನೊಂದು ಸಲ ನೀಟಾಗಿ ನೋಡಿಕೊಂಡು ಆಮೇಲೆ ಆಫೀಸ್ಗೆ ಹೋಗೋಣ ಅಂದ್ಬಿಟ್ಟು ಮುಂದೆ ಬಂದೆ. ಆವಾಗ ಪೂರ್ತಿ ಇದು ಪೂಜೆ ನಡೀತಾನೆ ಇತ್ತು. ಎಷ್ಟೊತ್ತು ಮುಂದಕ್ಕೆ ಹೋಗ್ತಾರೋ ಏನೋ ಗೊತ್ತಿಲ್ಲ, ಬಟ್ ಜನಗಳು ಅವಾಗ ನೋಡ್ಕೊಂಡು ಬರ್ತಾನೆ ಇದ್ದರು. ನಾನು ಸುಮಾರು ಹೊತ್ತು ನಿಂತಿದ್ದೆ. ಪೂಜೆ ಎಲ್ಲ ಚೆನ್ನಾಗಿ ಮಾಡ್ತಾಯಿದ್ರು. ಏನೋ ಕೆಳಗಡೆ ಎಲ್ಲ ಅನ್ನ ಹಾಕಿ ಬಾಳೆ ಎಲೆ ಇಟ್ಟು ಏನೋ ಮಾಡ್ತಾಯಿದ್ರು, ಏನು ಅಂತ ಗೊತ್ತಿಲ್ಲ. ಇದು ಚೆನ್ನಾಗಿದೆ ಪೂಜೆ ಮಾತ್ರ. ಇಲ್ಲ ಬಂದಿರಲಿಲ್ಲ ಅಂದರೆ ಈ ಸಲ ಮಿಸ್ ಆಗ್ತಿತ್ತು. ಬಟ್ ಒಳ್ಳೆ ಪೂಜೆ ನೋಡಿಕೊಂಡು ನಾನು ಆಫೀಸ್ಗೆ ಹೋಗೋಣ ಅಂತೇಳಿ ಆಫೀಸ್ಗೆ ಹೋಗಿ ಒಂದು ರೌಂಡು ಪೂರ್ತಿ ಕೆಲಸ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಎಲ್ಲರೂ KRSಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. KRS ಮೇಲೆ ಹೋಗಲಿಲ್ಲ ಅಂದ್ರೂ ಅಟ್ಲೀಸ್ಟ್ ಬ್ಯಾಕ್ ವಾಟರ್ಗಳು ನೀರು ನೋಡೋದಕ್ಕಂತೂ ಸಖತ್ತಾಗಿದೆ ಅಂತ ಹೇಳ್ತಾಯಿದ್ರು. ಸೊ ಹಾಗಾಗಿ ಹೋಗೋಣ ಅಂತೇಳಿ ಆಟೋದಲ್ಲಿ ಹೋಗೋಣ ಅಂತೇಳಿ ಹೋಗ್ತಾ ಇರೋದು. ಇನ್ನು ಮಳೆ ಏನಿಲ್ಲ, ಸ್ವಲ್ಪ ಬಿಸಿಲಾಗೇ ಇದೆ. 4 ಗಂಟೆ ಆಗಿದೆ. ಇದು ಕರೆಕ್ಟ್ ಟೈಮು. KRS ಮೇಲೋದ್ರೂ ಚೆನ್ನಾಗಿರುತ್ತೆ, ಇಲ್ಲ ಬ್ಯಾಕ್ ವಾಟರ್ಗಳು ತುಂಬ ಚೆನ್ನಾಗಿದೆ, ಎಲ್ಲ ಕಡೆ ನೀರಿದೆ ಅಂಥೇಳಿ. ಇನ್ನಲ್ಲೇ ಮಧ್ಯದಲ್ಲಿ ದಿಲ್ಕೋಸು ಮತ್ತು ಟೀ ಕುಡಿಯೋಣ ಅಂಥೇಳಿ ಎಲ್ಲ ಕುಡಿದ್ವಿ. ಕೆಲವೊಂದು ಕಡೆ ಗ್ರೀನರಿ ತುಂಬಾ ಚೆನ್ನಾಗಿದೆ ಪ್ಲೇಸು. ಎಷ್ಟೊಂದು ಕಡೆ ಎಲ್ಲ ನೋಡಿ ಹೋಟೆಲ್ಸ್ಗಳು, ರೆಸಾರ್ಟ್ಗಳು ಎಲ್ಲ ಮಾಡಿದ್ದಾರೆ ಆಲ್ರೆಡಿ. ನೋಡೋದಕ್ಕಂತೂ ಚೆನ್ನಾಗಿದೆ. ಮಳೆ ಬಂದಿದ್ರೆ ಬೇಜಾರಾಗ್ತಿತ್ತು, ಅಷ್ಟು ಮಳೆನೇ ಇಲ್ಲ, ಖುಷಿ. ಇಲ್ಲಾಂದರೆ ಏನು ನೋಡೋದಕ್ಕಾಗಲ್ಲ. ಇನ್ನೂ ಸ್ವಲ್ಪ ಮುಂಚೆನೇ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ರೆ ಆರಾಮಾಗಿ KRSಗೆ ಹೋಗಿ ಬೃಂದಾವನ ನೋಡ್ಬೋದಿತ್ತು. ಹೋಗ್ತಾ ಹೋಗ್ತಾ ಮಳೆ ಹನಿ ಬೇರೆ ಸ್ಟಾರ್ಟ್ ಆಯಿತು. ಹನಿ ಅಲ್ವಾ ಅಂತೇಳಿ ಸುಮ್ಮನಾದ್ವಿ. ಸೊ ಮಳೆ ಇಲ್ಲ ಅಂತಲೇ ನಾವು ಆ್ಯಕ್ಚುಲಿ ಆಟೋದಲ್ಲಿ ಹೋಗೋಣ ಅಂತ ಹೊರಟಿದ್ದು. ಬಟ್ ಹೋಗ್ತಾ ಹೋಗ್ತಾ ಮಳೆ ಜೋರಾಗೋಯ್ತು. KRS road ಅಲ್ಲಿ ನಾವು ಸುಮಾರು ವಿಕ್ರಾಂತ್ ಟೈರ್ ಬಿಟ್ಟು ಮುಂದಕ್ಕೆ ಹೋದಾಗಂತೂ ಜಾಸ್ತಿನೇ ಮಳೆ ಜೋರಾಗಿ ಬಂತು. ಇನ್ನೇನು ಮಾಡೋಕ್ಕಾಗಲ್ಲ, ನನ್ನ ಹತ್ರ ಜರ್ಕಿನ್ ಇತ್ತು, ಸೊ ಅದನ್ನೇ ಹಾಕೋ ಕೂತ್ಕೊಂಡೆ. ಇನ್ನು ಸ್ವಲ್ಪ ದೂರ ಹೋದ್ಮೇಲೆ ಅದು ಮಳೆನೂ ಇಲ್ಲ. ನೋಡಿದಂತೂ KRS ಸಂತೆ ನಡೆಯುವಂಥ ಜಾಗ ಎಲ್ಲ ನೋಡಿಕೊಂಡು ಮುಂದಕ್ಕೆ ಬರ್ತಾ ಇದ್ವಿ. ಇನ್ನು ಇಲ್ಲೇ ನೀರಿನ ಪ್ಲೇಸು. ಆಲ್ಮೋಸ್ಟ್ ತುಂಬ ಜನ ಬಂದು ಆಲ್ರೆಡಿ ನೀರು ನೋಡಿಕೊಂಡು ವಾಪಸ್ ಬರ್ತಾನೂ ಇದ್ದಾರೆ. ಪಾರ್ಕಿಂಗ್ ಅಂತೂ ನೋಡಿದ್ರೆ ತುಂಬ ಇದೆ. ಇನ್ನು ಎಲ್ಲಿ ನಿಲ್ಲಿಸೋದು ಆಟೋನು ಅಂದ್ಕೊಂಡು ಒಂದು ಕಡೆ ಜಾಗ ನೋಡಿ ಆಟೋ ನಿಲ್ಲಿಸ್ಬಿಟ್ಟು ಎಲ್ಲರೂ ಫಸ್ಟು ಕೆಳಗಡೆ ನೋಡೋಣ ಏನು ಪ್ಲೇಸ್ ಇದು ಅಂತೇಳಿ ಬಂದ್ವಿ. ಫಸ್ಟ್ ಟೈಮ್ ಆ್ಯಕ್ಚುಲಿ ಈ ಪ್ಲೇಸಿಗೆ ನಾನು ಬರ್ತಿರೋದು, ಬಂದೇ ಇರಲಿಲ್ಲ.
ತುಂಬ ಜನ ವೆಹಿಕಲ್ಲೇ ತೊಗೊಂಡು ಒಳಗೆ ಬಂದಿದ್ದಾರೆ. ತುಂಬ ಜನ ಅದು ನೀರಿನ ವ್ಯೂ ನೋಡೋಕ್ಕೆ ಬಂದಿರೋದು. ನೋಡಿ, ಅಲ್ಲೆಲ್ಲ ಸುತ್ತ ಎಲ್ಲ ನೀರು ಬಂದಿದೆ, ಜೋರಾಗಿ ಹರಿತಿದೆ. ಅದು ಜೋರಾಗಿ ಹರಿತಿರೋದು ನೀರದು, ಅದು ಸೌಂಡ್ ಕೇಳ್ತಿದೆ. ಇನ್ನು ಇಲ್ಲಂತೂ ಕಟ್ಟೆ ಮೇಲೆ ನಡ್ಕೊಂಬರ್ಬೇಕಿತ್ತು, ನಿಧಾನಕ್ಕೆ ನಡ್ಕೊಂಡಂತೂ ಬಂದ್ವಿ. ಇನ್ನು ಬರ್ತಿದ್ದಂಗೆ ತೋತಾಪುರಿ. ತೋತಾಪುರಿ ಅಂತೂ ಸಖತ್ತಾಗಿತ್ತು, ಸ್ವೀಟಾಗಿ ಟೇಸ್ಟಿಯಾಗಿ ಸಖತ್ತಾಗಿತ್ತು. ಆರಾಮಾಗಿ ತೋತಾಪುರಿ ತಿಂದ್ಕೊಂಡು ಎಲ್ಲರೂ ನೀರ ಹತ್ರ ಹೋಗೋಣ ಅಂತೇಳಿ ನಿಧಾನಕ್ಕೆ ಬರ್ತಾಯಿದ್ವಿ. ನಾವು ಮುಂದೆ ಬರ್ತಾಯಿದ್ದಂಗೆ ಅದು ನೀರಿನ ಸೌಂಡ್ ಕೇಳಿನೇ ತುಂಬ ಖುಷಿಯಾಯಿತು. ಸಖತ್ತಾಗಿದೆ ನೀರು ಮಾತ್ರ. ಪೂರ್ತಿ ಇಲ್ಲಿ ಹಿಂದ್ಗಡೆ ಆದಂಗೆ ನೀಟಾಗಿ ಕವರ್ ಮಾಡಿದ್ದಾರೆ, ಬೇಲಿ ಹಾಕಿದ್ದಾರೆ. ಬಟ್ ಅಂದ್ರೂ ಹುಷಾರಾಗಿ ನಿಂತ್ಕೋಬೇಕು. ನೋಡಿ ಎಷ್ಟು ನೀರಿದೆ. ಅದು ನೀರು ಬಿದ್ದು ಹೊಗೆ ಏನಿದೆ ಅದು ನಮ್ಗೆ ಎಷ್ಟು ದೂರ ಹೋದರೂ ಚೆನ್ನಾಗಿ ಕಾಣಿಸ್ತಿದೆ. ಮತ್ತು ಅದು ನೀರು ಸೌಂಡ್ ಕೇಳೋದಕ್ಕಂತೂ ಸಖತ್ ಖುಷಿ ಆಗ್ತಿದೆ. ನೀರು ಕಲರೇ ಚೇಂಜ್ ಆಗಿಬಿಟ್ಟಿದೆ, ಲೈಟ್ ಗ್ರೀನ್ ಕಲರ್ ಕಾಣಿಸ್ತಿದೆ. ಇಲ್ಲಂತೂ ಬಿದ್ದರೆ ಮೂಳೆನೂ ಸಿಗಲ್ಲ, ಅಷ್ಟು ಫೋರ್ಸಲ್ಲಿ ನೀರು ಬರ್ತಾಯಿದೆ. ಬಟ್ ಏನಂದರೆ ಫುಲ್ಲು ನೀಟಾಗಿ ಕವರ್ ಕೂಡ ಮಾಡಿದರು. ಇನ್ನು ಅಲ್ಲಿಂದ ನೆಕ್ಸ್ಟ್ ರೋಡು, ನೆಕ್ಸ್ಟ್ ಇದರಲ್ಲೂ ಕೂಡ ಎಲ್ಲ ಇದೆ. ಇದೊಂದು ಕಡೆ ನೋಡಿ, ಇದು ಸಖತ್ತಾಗಿದೆ. ಬಟ್ ಇಲ್ಲೇನು ಯಾವುದೇ ರೀತಿಯ ಬೇಲಿ ಗಿಲಿ ಏನೂ ಹಾಕಿಲ್ಲ, ಸೊ ಹಾಗೇ ಇದೆ. ಬಟ್ ಅಂದರೂ ಹುಷಾರಾಗಿ ನಾವು ನಿಂತ್ಕೋಬೇಕು, ಸ್ಲಿಪ್ ಆದರೆ ಮಾತ್ರ ತುಂಬ ಕಷ್ಟ. ನೋಡಿ ಎಷ್ಟು ಚೆನ್ನಾಗಿದೆ. ಒಬ್ಬ ನಾವು ಹೆಚ್ಚು ಇದನ್ನೆಲ್ಲ ಟಿವಿಲಿ ನೋಡ್ತಾ ಇದ್ವಿ, ಬಟ್ ರಿಯಲ್ ಆಗಿದೆ. ಫಸ್ಟ್ ಟೈಮ್ ನಾನು ಆ್ಯಕ್ಚುಲಿ ಈ ಪ್ಲೇಸಿಗೆ ಬಂದಿರೋದು. ನೋಡಿದ ತಕ್ಷಣ ಸಖತ್ ಇಷ್ಟ ಆಯಿತು. ಎಷ್ಟು ನೋಡಿದ್ರೂ ಸಮಾಧಾನ ಅನ್ನಿಸ್ತಾನೆ ಇರಲಿಲ್ಲ, ಅಲ್ಲೇ ನೋಡ್ತಾನೇ ಇರೋಣ ಅನ್ನಿಸ್ತಿತ್ತು. ಸುಮಾರು ಒಂದು 20 ಮಿನಿಟ್ಸ್ವರೆಗೂ ನಾವು ಆರಾಮಾಗಿ ಅಲ್ಲೇ ಓಡಾಡ್ಕೊಂಡಿದ್ವಿ. ಅಷ್ಟೂ ಚೆನ್ನಾಗಿದೆ ಪ್ಲೇಸು. ಇನ್ನು ಅದಾದಮೇಲೆ ಇನ್ನು ಸಂಜೆ ಲೇಟ್ ಆಗಿಬಿಡುತ್ತೆ ಅಂತೇಳಿ ಅಲ್ಲಿಂದ ಹೊರಡಬೇಕಾದ್ರೆ ಸೊ ಬಿಸಿ ಬಿಸಿ ಜೋಳ ಸಖತ್ತಾಗಿತ್ತು, ಟೇಸ್ಟಿಯಾಗಿತ್ತು. ಅದು ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ದಿತ್ತು. ಇನ್ನು ಅದನ್ನು ತಿಂದ್ಕೊಂಡು ಮತ್ತೆ ಇನ್ನೊಂದು ರೌಂಡ್ ಅಲ್ಲೇ ಬಂದು ನಿಂತ್ಕೊಂಡು ನೋಡ್ತಾ ತಿಂತಿದ್ವಿ. ಸಖತ್ತಾಗಿ ಅನ್ನಿಸ್ತು. ಇಲ್ಲಂತೂ ಬಿಟ್ಟು ಬರೋದಕ್ಕೆ ಮನಸ್ಸೇ ಆಗ್ತಿರ್ಲಿಲ್ಲ, ಅಷ್ಟು ಖುಷಿ ಅನ್ನಿಸ್ತಾಯಿತ್ತು. ನೋಡಿ ಎಷ್ಟು ಹತ್ರದಲ್ಲಿ ನಿಂತ್ಕೊಂಡಿದ್ವಿ ಅಂದರೆ ಅದರದ್ದು ಸೌಂಡ್ ಏನಿದೆ ಅದು ಕಿವಿಗೆ ಜೋರಾಗಿ ಬಂದು ಹೊಡಿತಾಯಿತ್ತು, ಅಷ್ಟು ಹತ್ರದಲ್ಲಿದ್ವಿ. ಬಟ್ ಆ್ಯಕ್ಚುಲಿ ಹೇಳಬೇಕು ಅಂದರೆ ಇಲ್ಲೆಲ್ಲ ಅವರು ಬೇಲಿ ಹಾಕಬೇಕು, ಹಾಕಿದ್ರೆ ತುಂಬ ಒಳ್ಳೆಯದು. ಇನ್ನು ಸಂಜೆ ಆಗುತ್ತೆ ನೋಡೋಣ ಅಂತೇಳಿ ಎಲ್ಲ ಬಂದ್ವಿ. ಇಲ್ಲಿ ಚಿರುಮುರಿ, ಬಜ್ಜಿ, ಜೋಳ, ಸೋಡಾ, ಸೊ ಐಸ್ ಕ್ರೀಮ್ಸು ಎಲ್ಲ ಇತ್ತು. ಇನ್ನು ಚುರುಮುರಿಗಳು, ಸ್ಪೆಷಲ್ ಚುರುಮುರಿ ಎಲ್ಲ ಸುಮಾರು ಇತ್ತು. ಸುಮಾರು ಜನ ತಿನ್ನೋರು ತಿಂತಾಯಿದ್ರು. ನಾನು ಬಿಸಿ ಬಿಸಿ ಬಜ್ಜಿ ತೊಗೊಳ್ಳೋಣ ಅಂತೇಳಿ ಮೆಣಸಿನ್ಕಾಯಿ ಬಜ್ಜಿ, ಆಲೂಗೆಡ್ಡೆ ಬಜ್ಜಿ ತೊಗೊಂಡೆ. ಎರಡೂ ಚೆನ್ನಾಗಿತ್ತು. ಇನ್ನು ಅಲ್ಲಿಂದ ಮುಗಿಸ್ಕೊಂಡು ಬರ್ಬೇಕಾದ್ರೆ ಫಿಶ್ಶು ಇವಾಗ ಬಂದು ಹಾಕ್ತಾಯಿದ್ದಾರೆ. ಪುಟ್ಟ ಪುಟ್ಟ ಫಿಶ್ಶು, ಇನ್ನೂ ಮಸಾಲೆ ಹಾಕಿಟ್ಟಿದ್ದಾರೆ ಅಷ್ಟೇ, ಇನ್ನೂ ಫ್ರೈ ಮಾಡಿಲ್ಲ.
ಸರಿ ಅಂತೇಳಿ ಅಲ್ಲಿಂದ ನಾವು ಅಲ್ಲಿ ಹೋಗ್ಬೇಕಾದ್ರೆ ಇನ್ನೊಂದು ಪಕ್ಕದ ರೂಟಲ್ಲಿ ಬಂದ್ವಿ. ಅಲ್ಲೇನು ಅಂದರೆ ಕಟ್ಟೆ ಮೇಲೆ ನಡ್ಕೊಂಬರ್ಬೇಕಿತ್ತು, ಸ್ಲಿಪ್ಪಾಗಿದ್ದರೆ ಒಳಗಡೆ ನೀರೊಳಗೆ ಬೀಳ್ತಾಯಿದ್ವಿ. ಸೊ ಹಾಗಾಗಿ ಇವಾಗ ಆ ರೂಟಲ್ಲಿ ಬೇಡ ಅಂತೇಳಿ ಪಕ್ಕದ ರೂಟಲ್ಲಿ ಹೋಗೋಣ ಅಂತೇಳಿ ಇನ್ನೊಂದು ರೂಟಲ್ಲಿ ಬರ್ತಾಯಿದ್ದೀವಿ. ಈ ರೂಟಲ್ಲೂ ಕೂಡ ಅಷ್ಟೇ, ಎಲ್ಲ ಜೋಳ, ಬಿಸಿ ಬಿಸಿ ಜೋಳ ತುಂಬ ಜನ ಇಷ್ಟಪಟ್ಟು ತಿಂತಾಯಿದ್ರು. ಜೋಳ ತಿನ್ನೋರು ತಿಂತಾಯಿದ್ರು, ಕಡಲೆಕಾಯಿ ಇಷ್ಟಪಟ್ಟು ತಿನ್ನೋರು ತಿಂತಾಯಿದ್ರು, ಇನ್ನು ಚುರುಮುರಿ ಇಷ್ಟಪಟ್ಟು ತಿನ್ನೋರು ತಿಂತಾಯಿದ್ರು. ಇನ್ನು ಆ ರೂಟಿಂದನೇ ನಾವು ಬರೋಣ ಅಂತೇಳಿ ಬಂದ್ವಿ. ಇಲ್ಲೂ ಸಾಕಷ್ಟು ಜನ ಇದ್ದಾರೆ. ಇಲ್ಲಂತೂ ಉದ್ದಕ್ಕೂ ನೀರಿದ್ದೇ ಇದೆ. ಇನ್ನೆಲ್ಲ ಮುಗಿಸ್ಕೊಂಡು ನಾವು ಒಂದು ವಾಕ್ ಆದಂಗೆ ಆಯಿತು. ಏಕೆಂದರೆ ನಾವು ತುಂಬ ದೂರನೇ ಬಂದಿದ್ವಿ, ಒಂದು ರೂಟಿಂದ ಹೋಗಿ ಇನ್ನೊಂದು ರೂಟಿಂದ ಬಂದಿದ್ದು. ಸಖತ್ತು ವೆಹಿಕಲ್ ಇದೆ, ತುಂಬ ಜಾಮ್ ಆಗಿದೆ. ಸೊ ವೆಹಿಕಲ್ನ ಒಳಗಡೆ ಬಿಡ್ತಾನೆ ಇಲ್ಲ, ಎಲ್ಲ ಇಲ್ಲೇ ಸ್ಟಾಪ್ ಮಾಡ್ತಾ ಇದ್ದಾರೆ. ಸಂಜೆ ಆದ್ದರಿಂದ ಪೊಲೀಸ್ನವರೆಲ್ಲ ಬಂದು ಪೂರ್ತಿ ಕವರ್ ಆಗಿದ್ದರು. ಇನ್ನು ನಮ್ಗೆ ಸಂಜೆ ಆಗಿತ್ತು, ಸಾಕು, ಇಲ್ಲೇ ಖುಷಿ ಆಯಿತು. ಇನ್ನು ಮೇಲ್ಗಡೆ ಬೃಂದಾವನಾಗ ಏನು ಹೋಗೋದು ಬೇಡ ಅಂತೇಳಿ ಬಂದ್ವಿ. ಇನ್ನು ಬರಬೇಕಾದ್ರೆ ಗೊತ್ತಾಯಿತು ಟ್ರಾಫಿಕ್ ತುಂಬ ಇದೆ ಅಂಥೇಳಿ. ಹಾಗಾಗಿ ಏನು ಮಾಡಿದ್ವಿ, KRS road ಮೇನಲ್ಲಿ ಬರ್ದೇನೆ ಇನ್ಫೋಸಿಸ್ ರೋಡಲ್ಲಿ ಹೋಗೋಣ ಅಂಥೇಳಿ ಸೊ ಆ ಕಡೆಯಿಂದ ಬಂದ್ವಿ. ಈ ಕಡೆ ಆರಾಮಾಗಿ ಬಂದ್ವಿ. ಸೇಮ್ ಡಿಸ್ಟೆನ್ಸ್ ಆಗುತ್ತೆ, ಬಟ್ ಇಲ್ಲಿ ಟ್ರಾಫಿಕ್ ಇರೋದಿಲ್ಲ ಅಂಥೇಳಿ. ಇನ್ನು ಇನ್ಫೋಸಿಸ್ ಗೇಟ್ಗಳು ನೋಡೋದಕ್ಕೆ ತುಂಬ ಖುಷಿ. ಇನ್ಫೋಸಿಸ್ ನೋಡಬೇಕು ಅಂದರೆ ಫುಲ್ ಒನ್ ಡೇನೂ ಸಾಲಲ್ಲ, ಅಷ್ಟು ದೊಡ್ಡದಾಗಿದೆ. ಮೈಸೂರಲ್ಲಿ ಇಷ್ಟು ದೊಡ್ಡದಾಗಿರುವಂತಹ ಬಿಸ್ನೆಸ್ ಹಾಲ್ ಇರೋದು ಖುಷಿನೇ. ಇನ್ನು ಎದುರುಗಡೆ L&T, ಈ ಕಡೆ ಇನ್ಫೋಸಿಸ್ಸು. ಇನ್ನು ಎರಡೂ ನೋಡಿಕೊಂಡು ಅಂತೂ ಇಂತೂ ಮನೆ ಹತ್ರ ಬಂದ್ವಿ. ಇನ್ನು ವೆಂಕಟರಮಣ ಇವತ್ತು ಶನಿವಾರ ಆದ್ದರಿಂದ ಫುಲ್ಲು ಕ್ಯೂ ಇತ್ತು. ಆದರೂ ಕೂಡ ಹೊರ್ಗಡೆಯಿಂದನೇ ದರ್ಶನ ಆಯಿತು. ಅಲ್ಲಿಂದ ಮುಗಿಸ್ಕೊಂಡು ಇಲ್ಲಿ ಪಿಜ್ಜಾ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾಯಿದ್ರು. ಪಿಜ್ಜಾ ಮತ್ತು ಮೋಮೋಸು ಎರಡೂ ಚೆನ್ನಾಗಿದೆ ಅಂತಾಯಿದ್ರು. ಸೊ ನನಗಂತೂ ಮೋಮೋಸು ರಾಜು ಮೋಮೋಸಲ್ಲಿ ಮಾತ್ರ ಇಷ್ಟ ಆಗೋದು, ಬೇರೆ ಕಡೆ ಇನ್ನೆಲ್ಲೂ ಇಷ್ಟ ಆಗಲ್ಲ. ಬಟ್ ಟ್ರೈ ಮಾಡೋಣ ಅಂತೇಳಿ ಒಂದು ವೆಜ್ ಮೋಮೋಸು ಜೊತೆಗೆ ಪಿಜ್ಜಾ ಎರಡನ್ನೂ ಆರ್ಡ್ರ್ ಮಾಡಿದೆ. ನನಗೇನೋ ಎರಡೂ ಅಷ್ಟೇನು ಇಷ್ಟ ಆಗಲಿಲ್ಲ, ಬಟ್ ಏನೋ ಆರ್ಡ್ರ್ ಮಾಡಿದ್ವಲ್ಲ ವೇಸ್ಟ್ ಮಾಡಬಾರ್ದು ಅಂತೇಳಿ ತಿಂದೆ. ರಾಜು ಮೋಮೋಸೇ ಬೆಸ್ಟ್.